3 ತಿಂಗಳದಲ್ಲೇ ಕಟಾವಿಗೆ ಬಂದ ಹ್ಮ್ ಹ್ಮ್ ಹ್ಮ್
3 ತಿಂಗಳು 11 ದಿನಕ್ಕೆ ಕಟಿಂಗ್ ಮಾಡೀನಿ ಸರ್ ನಾ ರೀ. ಈಗ ಖುಲ್ಲಾ ತೋಟ ಮಾಡ್ರಿಲ್ಲ, ಒಂದ್ ವರ್ಷ ಬೇಕು ಸರ್ ಕಟಿಂಗ್ ಮಾಡ್ಲಕ್.
ಒಂದ್ ವರ್ಷ ಬೇಕ್ರಿ.
ಒಂದ್ ವರ್ಷ ಬೇಕು ಅದಕ್ಕೆ ರೀ.
ಈ ನೆಟ್ ಹೌಸಲ್ಲಿ ಮಾಡಿದ್ರೆ 3 ತಿಂಗಳಲ್ಲೇ ಬಂದು.
ನೆಟ್ ಹೌಸ್ ಮಾಡಿದ್ರೆ 3 ತಿಂಗಳು 11 ದಿನಕ್ಕೆ ಎಲಿ ಕಟಿಂಗ್ ಮಾಡೀನಿ ನಾ ರೀ.
ಹ್ಮ್ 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 5,000 ಎಲ್ಲಿ ಬಂದವ್ರಿ?
5,000 ಎಲಿ ಬಂದವ್ರಿ.
ಇದು ಒಂದು ಅರ್ಧ ಎಕರೆ ಅದ ಸರ್ ಇದು ರೀ.
ಅರ್ಧ ಎಕರೆ.
ಹಾಂ ರೀ.
ಅರ್ಧ ಎಕರೆದಲ್ಲಿ ಏನೇನ್ ಮಾಡ್ಕೊಂಡ್ರಿ ಸರ್?
ಇದು dragon fruit ಮಾಡ್ಕೊಂಡಿದ್ದೆ ಸರ್.
ಹ್ಮ್ ಹ್ಮ್. ಯಾವ ವೆರೈಟಿ ಅದ್ರಿ?
ಇದು ಪಿಂಕ್ ಸರ್, ಜಂಬೋ ವೆರೈಟಿ.
ಹ್ಮ್.
ಕೆಳಗಡೆ ಎಲ್ಲೋ ಅದ ಸರ್ ಹಂಗೆ.
ಯೆಲ್ಲೋ ಡ್ರ್ಯಾಗನ್ ಹಾಕಿರಿ?
ಹಾಂ, ಎಲ್ಲೋ ಡ್ರ್ಯಾಗನ್ ಹಾಕಿ.
ಹ್ಮ್ ಹ್ಮ್. ನಿಮ್ಗೆ ಹೆಂಗ್ ಖುಷಿ ಆಗ್ಯದ್ರಿ?
ಹಾ, ಖುಷಿ ಆಗ್ಯದ್ರಿ ನಮಗ್. ನಮ್ ಮಗ ಮಾಡಿದ್ ಹಿಡ್ದು, ನಮ್ಮ ಮೊಮ್ಮಕ್ಕಳು ಮಾಡ ಹಿಡ್ದು ಖುಷಿ ಆಗ್ಯದ್ರಿ ನಮಗ್.
ಹ್ಮ್ ಹ್ಮ್ ಹ್ಮ್.
ಎಲ್ಲಾ ಸಂಪೂರ್ಣ ಆಗಿ ಇದ್ದಿದೇವ್ ನೋಡ್ರಿ ಸರ್.
ಓಕೆ ಓಕೆ, ನಮಸ್ಕಾರ.
ಹಾ ರೀ.
ಇದ್ರೊಳಗೆ ಕಲ್ಲಂಗಡಿನ ಹಾಕಿರಿ?
ಇನ್ನೊಂದು ಸರ್ತಿ ರೂಟ್ ವೇಟ್ರ್ ಹೊಡೆದು, ಹಾಂ, ಕಲ್ಲಂಗಡಿನೂ ಹಾಕಿದೆ ಸರ್.
ಓಹೋ ಹೋ ಹೋ.
ಇಂಟರ್ ಕ್ರಾಪ್ ಎಲ್ಲ ಮಾಡ್ಕೋತೇವೆ ಸರ್. 3 ವರ್ಷದ ಹಿಡಿದು ಇಂಟರ್ ಕ್ರಾಪ್ ನಡ್ಬರ್ಕ ಒಂದು ವರ್ಷ ಈರುಳ್ಳಿ ಹಚ್ಚಿದ್ದೇವೆ ಸರ್.
ಹ್ಮ್ ಹ್ಮ್ ಹ್ಮ್. ಇಲ್ಲಿ ನಡಬರ್ಕ್ ಈರುಳ್ಳಿ ಹಚ್ಚಿ.
ಹಾಂ, ಈರುಳ್ಳಿ ಹಚ್ಚಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್. ಈಗ ಇಲ್ಲಿ ಕಲ್ಲಂಗಡಿ ಮಾಡಿರಿ.
ಇದ್ರೊಳಗೆ ರೀ ಕಲ್ಲಂಗಡಿ ಮಾಡ್ಕೊಂಡಿದ್ವಿ ಸರ್.
ಹ್ಮ್ ಹ್ಮ್. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬು. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನಲ್ಲಿದ್ದೀವಿ. ಆ ಚಿಂಚೋಳಿ ತಾಲೂಕಿನಲ್ಲಿ ವಿಶೇಷ ವಿಶೇಷ ರೈತರನ್ನ ಭೇಟಿ ಆಗ್ತಾ ಇದ್ದೀವಿ. ಅಂತ ವಿಶೇಷ ರೈತರಲ್ಲಿ ಇವರು ಕೂಡ ಒಬ್ರು. ಇಲ್ಲಿ ನೆಟ್ ಹೌಸ್ ನಲ್ಲಿ ಒಂದು ವಿಶೇಷವಾದಂತ ಎಲೆ ಬಳ್ಳಿನ ಮಾಡಿದ್ದಾರೆ, ಜೊತೆಗೆ dragon fruit ಮಾಡಿದ್ದಾರೆ, ಜೊತೆಗೆ ತೊಗರಿ ಬೆಳೀತಾರೆ. ಈ ರೀತಿ ಕೃಷಿಯಲ್ಲಿ ಹಲವಾರು ಹೊಸತನಗಳನ್ನ ಕಂಡಿದ್ದಾರೆ. ಯಾವ ತರ ಮಾಡಿದ್ದಾರೆ, ಏನೇನು ಮಾಡಿದ್ದಾರೆ, ಏನೇನು ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ, ಇವಾಗ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ ರೀ.
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಮ್ಮ ಹೆಸರು ವಿರೂಪಾಕ್ಷಯ್ಯ ಸ್ವಾಮಿ ರೀ, ದೇಗಲ್ಮಡಿ ಸರ್ ನಮ್ದು.
ತಾಲೂಕು, ಜಿಲ್ಲಾ?
ತಾಲೂಕಾ ಚಿಂಚೋಳಿ, ಜಿಲ್ಲಾ ಗುಲ್ಬರ್ಗ ರೀ.
ಹ್ಮ್ ಹ್ಮ್ ಹ್ಮ್. ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್?
ಸರ್ ನಮ್ದು 2 ಎಕರೆ 28 ಗುಂಟ ಹೊಲ ಅದ ರೀ.
2 ಎಕರೆ 28 ಗುಂಟ.
28
2 ಎಕರೆ 28 ಗುಂಟದಲ್ಲಿ ಏನೇನು ಮಾಡ್ಕೊಂಡ್ರಿ ಸರ್ ನೀವು?
ಸರ್. ಒಂದು ಅರ್ಧ ಎಕರೆ ಡ್ರ್ಯಾಗನ್ ಅದ ರೀ, ಒಂದು ಅರ್ಧ ಎಕರೆ ಮಾವಿನ ಗಿಡ ಅದ ರೀ, ಮತ್ತೊಂದು 10 ಗುಂಟ ತೋಟ, ವಿಳೆದೆಲೆ ತೋಟ ಅದ ರೀ.
ಹ್ಮ್ ಹ್ಮ್ ಹ್ಮ್. ವೀಳ್ಯದೆಲೆ ತೋಟ.
ಹಾಂ,
ಸರ್, ಈ 10 ಗುಂಟದಲ್ಲಿ ನೆಟ್ ಹೌಸ್ನಲ್ಲೇ ಯಾಕೆ ಮಾಡ್ಬೇಕಂತ ವಿಚಾರ ಬಂತ್ರಿ?
ನಮ್ದು ದೇಗಲ್ಮಡಿ ಅಂತೂ ಬಹಳ ಪ್ರಸಿದ್ಧವಾದ ಊರು ರೀ ವಿಳೆದೆಲೆಯಲ್ಲಿ, ಬಹಳ ಬಹಳ ಪ್ರಸಿದ್ಧಿ. ಆ ಟೈಮಿನಾಗ ಎಲ್ಲ ನಮ್ಮಲ್ಲಿ ಬೆಳ್ಳಿ ಸಾಯ್ಲತ್ತದ ಅಂತೇಳಿ ಎಲ್ಲ ಜನರೆಲ್ಲ ಇದು ಮಾಡೋ ಸಲುವಾಗಿ ಹಿಂಗೆ ಈ ತರ ಮಾಡಿದ್ರೆ ಅದನ್ನ ಒಳ್ಳೆ ಆತಂತ ನಮ್ದು ಪ್ರಸಾದ್ ಮಠಪತಿ ಅವ್ರಿಗೆ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿದ್ನ ರೀ.
ಹ್ಮ್.
ಕಾಂಟ್ಯಾಕ್ಟ್ ಮಾಡಿದಾಗ ಈ ತರ ಮಾಡ್ರಿ ನಿಂಬಲ್ಲಿ ಸಕ್ಸಸ್ ಆತದ ಮಾಡ್ರಿ ಅಂತಂದ್ರು. ಇದಕ್ಕೆ ನಾವು ನೆಟ್ ಹಾಕಿ ಮಾಡಿದ್ವಿ ರೀ.
ಅಂದ್ರೆ ಮುಂಚೆ ವೀಳ್ಯದೆಲೆ ಬೆಳೆದ್ರಲ್ಲೇ ನಿಮ್ಮೂರು ಫೇಮಸ್ ರೀ.
ದೇಗಲ್ಮಡಿ ಫೇಮಸ್ ರೀ. ದೇಗಲ್ಮಡಿ ಹಾಂ ರೀ.
ಹ್ಮ್ ಹ್ಮ್.
ದೇಗಲ್ಮಡಿ ಬಹಳ ಪ್ರಸಿದ್ಧವಾದ್ರಿ ವಿಳೆದೆಲೆಯಲ್ಲಿ.
ಹ್ಮ್ ಹ್ಮ್ ಹ್ಮ್. ಯಾಕೆ ಅಳಿತು ಸರ್ ಅದು?
ಅದು ಕಾಲನ್ನ ಬಹಳ ದಿನ ಹಿಡಿದು ನಮ್ಮಲ್ಲಿ ಇತ್ರಿ.
ಹ್ಮ್
ಮಹಾರಾಷ್ಟ್ರ ಮಂದಿ ಎಲ್ಲ ನಮ್ಮಲ್ಲಿ ಬಹಳ ಜನ ಬಂದು ಉಳಿದ್ರಿ ನಮ್ಮಲ್ಲಿ.
ಹ್ಮ್.
ಅದು ಏನೋ ಯಾವ್ದೋ ಕಾರಣಕ್ಕೆ ಏನೋ ಅದು ಗೊತ್ತಾಗಲಿಲ್ಲ, ಅದ್ರದ್ದು ಏನ್ ರೋಗಗಳು ಹೊಂಟು ಅದು ಬೆಳ್ಳಿನೇ ಸಾಯ್ತಾ ಇತ್ತು.
ರೋಗಗಳೇ ಬಂದು.
ಒಂದೇ ವರ್ಷಕ್ಕೆ ಹಚ್ಚಿ ಒಂದ್ ವರ್ಷನಾಗೆ ಜನರ ಲಾಸ್ ಆಗ್ಲತ್ತಿರು.
ಹ್ಮ್ ಹ್ಮ್.
ಅದಕ್ಕೆ ಹಿಂಗಾಗಿ ಎಲ್ಲರೂ ಮಾಡೋದೇ ಬಿಟ್ಬಿಟ್ರು.
ಬಿಟ್ಬಿಟ್ರಿ, ಬೇರೆ ಬೇರೆ ದಾರಿ ಹಿಡ್ಕೊಂಡು.
ಅದಕ್ಕೆ ಈ ಸಲ ನಾವು ಒಂದು ಹೊಸದಾಗಿ ನೋಡಮ್ ಅಂತೇಳಿ ಈ ಪ್ರಯೋಗ ಮಾಡಿದ್ವಿ.
ಸರ್, ಈ ನೆಟ್ ಹೌಸ್ ಯಾವ ತರ ಮಾಡಿರಿ, ಎಷ್ಟು ಖರ್ಚು ಬಂತು, ಸರ್ಕಾರದಿಂದ ಏನಾದ್ರು ಸಹಾಯಧನ ಪಡೆದ್ರಿ?
ಸರ್ಕಾರದಿಂದ ಏನು ಸಹಾಯಧನ ಇಲ್ಲ, ಸ್ವತಃ ನನ್ನ ದುಡ್ಲಿಂದ ಮಾಡಿದ್ ನಾನು.
ಹ್ಮ್ ಹ್ಮ್.
ನಾವು ನಮ್ಮ ಹುಡುಗರು ಕಲ್ತು ನಾನು ಒಂದು 2.5 ಲಕ್ಷ ಬಂತು ರೀ.
ಎಷ್ಟು ಖರ್ಚು ಬಂತ ಸರ್? ಹ್ಮ್ ಹ್ಮ್. ಏನ್ ಸೈಜಲ್ಲಿ ಮಾಡ್ರಿ ಸರ್?
ಈ ಸರ್ 40 by 120 ಅದ ರೀ.
ಹ್ಮ್ ಹ್ಮ್ ಹ್ಮ್.
ಯಾವ ತರ ಇದೆ ನೋಡೋಣ ಬನ್ನಿ ಸರ್.
ಸರ್ ಇದೇ ನಮ್ಮ ನೆಟ್ ಹೌಸ್ ರೀ.
ಹ್ಮ್.
ಅವನ 40 ಅಗಲದ ರೀ, ಉದ್ದ 120 ಇದೆ ರೀ.
ಹ್ಮ್ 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 ಹ್ಮ್. ಈ ಎಲಿ ಬಳ್ಳಿ ಯಾವ ತರ ಪ್ಲಾಂಟೇಶನ್ ಮಾಡ್ರಿ ಸರ್ ಇಲ್ಲಿ?
ಇದು ಸರ್ ಕಟಿಂಗ್ ಪೀಸ್ ತಂದಿನ ಸರ್ ಇದನ್ನ ರೀ.
ಹ್ಮ್.
ಕಟಿಂಗ್ ಪೀಸ್ ತಂದು ಮೊದಲೇ ಎಲ್ಲ ಸ್ಟ್ರಕ್ಚರ್ ಎಲ್ಲ ಮಾಡಿದ್ದು.
ಹ್ಮ್ ಹ್ಮ್. ಏನ್ ಅಂತರ ಇಟ್ಕೊಂಡ್ರಿ ಸರ್?
ಇದು 2.5 ಫೀಟ್ ಅದ ರೀ.
2.5 ಫೂಟು?
ಅಂತರ ಇಟ್ಕೊಂಡ್ ಒಂದು ಬಿದಿರ್ ಕಟ್ಟಿಗೆಲಿಂದ ಬಿದಿರ್ ಕಟ್ಟಿಗೆ 2.5 ಅದ ರೀ.
2.5 ಫೂಟು.
ಡಿಸ್ಟೆನ್ಸ್ ಇದು 4.5 ಅದ ರೀ.
4.5 ಫೂಟು ಸಾಲಿನ ಸಾಲಿಗೆ ಮಾಡಿರಿ.
ಡಿಸ್ಟೆನ್ಸ್ ಅದ ರೀ. ಹಾಂ ರೀ, ಹಾಂ ರೀ
ಇದನ್ನ ನಾಟಿ ಮಾಡ್ಬೇಕಾದ್ರೆ ಭೂಮಿ ತಯಾರಿ ಯಾವ ತರ ಮಾಡ್ಕೊಂಡ್ರಿ ಸರ್?
ಸರ್. ಇದಕ್ಕೆಲ್ಲ ಹೊಡೆದು ಮಾಡಿ ಇದಕ್ಕೆಲ್ಲ ಗೊಬ್ಬರದ ಹಾಕಿ ಮೊದಲೆಲ್ಲ ಇವೆಲ್ಲ ಬಿದಿರ್ ಕಟ್ಟಿಗೆ ಸ್ಟ್ರಕ್ಚರ್ ಮಾಡಿದೇವ್ರಿ.
ಹ್ಮ್. ಹ್ಮ್.
ಮಾಡಿದ್ಮ್ಯಾಗ ಬೋದ್ ಏರಿಸಿದೇವ್ ಅದಕ್ಕೆ ರೀ.
ಹ್ಮ್ ಹ್ಮ್ ಹ್ಮ್.
ಬೋದ್ ಏರಿಸಿ ಮಾಡಿದ್ಮ್ಯಾಗ ಅದಕ್ಕೆ ಎಲಿ ಬೆಳೆ ತಂದು ಹಚ್ಚಿದೇವ್ರಿ.
ಹ್ಮ್ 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 ಹ್ಮ್. ಹಚ್ಚಿದ ಮೇಲೆ ಇದಕ್ಕೆ ಏನೇನ್ ಗಮನ ಕೊಡ್ಬೇಕಾಗ್ತದ್ರಿ?
ಏನು ಗಮನ ಕೊಡೋದಿಲ್ಲ ಸರ್. ಟೈಮಿಗೆ ನೀರು ಕೊಡೋದು ಅದಕ್ಕೆ.
ಹ್ಮ್.
ಟೈಮಿಗೆ ನೀರು ಕೊಟ್ಟು ಮಾಡಿ ಅದು ಒಂದು 10-15 ದಿನದಾಗ ಅದು ಬೆಳ್ಳಿ ಚಿಗುರು ಇಡ್ತದೆ ರೀ.
ಹ್ಮ್.
ಗ್ರೋತ್ ಬರ್ತದ.
ಹ್ಮ್ ಹ್ಮ್ ಹ್ಮ್.
ಬಂದಾಗ ಅದು ಬೆಳ್ಳಿ ಗಂಟು ಕಟ್ಕೋತ ಹೋಗೋದು, ಬೆಳ್ಳಿ ಕಟ್ಕೋತ ಹೋಗೋದ್ರಿ.
ಯಾವ ತರ ಕಟ್ತೀರಿ ಸರ್ ಅದನ್ನ?
ಇದು ಬೆಳ್ಳಿ ಕಟ್ಟದ ಸರ್. ಇದಕ್ಕೆ ಇದು ಇರ್ತದೆ ರೀ, ಜೇಕ್ ಅಂತ ಇರ್ತದೆ ರೀ.
ಹ್ಮ್.
ಆ ಜೇಕು ನಾರ್ಗತಿ ತಂದು ಕಟ್ಟಬೇಕು ಅದಕ್ಕೆ.
ಅದ್ ಬೆಳ್ದಂಗ್ ಬೆಳ್ದಂಗ್ ಕಟ್ಕೊಂತ ಹೋಗ್ತೀರೇನ್ ಸರ್?
ಬೆಳೆದ ಬೆಳೆದ ಕಟ್ಕೋತ ಹೋಗ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್.
ವಾರಕ್ಕೆ ಇಷ್ಟು ಬೆಳಿತಾನೆ ಇರ್ತದೆ ರೀ ಅದು.
ಹ್ಮ್ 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 ಹ್ಮ್.
ಹಾಂ.
ಇದರಲ್ಲಿ ಎಷ್ಟು ದಿನಕ್ಕೆ ನಿಮ್ಗ ಕಟಾವಿಗೆ ಬರ್ತದ ಸರ್?
ನಂದು ನೋಡ್ರಿ ಸರ್, ಇದು ಮಾಡಿದ ಮ್ಯಾಗ ನಾ 3 ತಿಂಗಳು 11 ದಿನ ಕಟಾವ್ ಮಾಡೀನಿ ಸರ್ ನಾ ರೀ.
ಓಹೋ ಹೋ.
ಹಾಂ ರೀ.
3 ತಿಂಗಳದಲ್ಲೇ ಕಟಾವಿಗೆ ಬಂದದ.
3 ತಿಂಗಳು 11 ದಿನ ಕಟಿಂಗ್ ಮಾಡೀನಿ ಸರ್ ನಾ ರೀ.
ಹ್ಮ್ ಹ್ಮ್ ಹ್ಮ್.
ಈಗ ಖುಲ್ಲಾ ತೋಟ ಮಾಡ್ರಿಲ್ಲ 1 ವರ್ಷ ಬೇಕು ಸರ್ ಕಟಿಂಗ್ ಮಾಡ್ಲಾಕ.
ಒಂದ್ ವರ್ಷ ಬೇಕ್ರಿ.
1 ವರ್ಷ ಬೇಕು ಅದಕ್ಕೆ ರೀ.
ಈ ನೆಟ್ ಹೌಸಲ್ಲಿ ಮಾಡಿದ್ರೆ 3 ತಿಂಗಳಲ್ಲೇ ಬಂದ್.
ನೆಟ್ ಹೌಸ್ ಮಾಡಿದ್ರೆ 3 ತಿಂಗಳು 11 ದಿನಕ್ಕೆ ಎಲಿ ಕಟಿಂಗ್ ಮಾಡೀನಿ ನಾ ರೀ.
ಹ್ಮ್ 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 ಹ್ಮ್.
5,000 ಎಲಿ ಬಂದವ್ರಿ.
5,000 ಎಲ್ಲಿ ಬಂದಾವ್ರಿ?
5,000 ಎಲಿ ಬಂದವ್ರಿ.
ಅದಾದ್ಮೇಲೆ ಎಷ್ಟ್ ದಿನಕ್ಕೊಂದ್ಸತಿ ಕಟಿಂಗ್ ಆಗ್ತದ್ರಿ?
10 ದಿನಕ್ಕೊಮ್ಮೆ ಕಟಿಂಗ್ ನಡ್ದದ ಸರ್ ಈಗ ರೀ.
10 ದಿನಕ್ಕೊಂದ್ಸತಿ ಕಂಪಲ್ಸರಿ ರೀ.
10 ದಿನ ಕಟಿಂಗ್ ನಡ್ದದ ರೀ.
ಓಹೋ ಹೋ ಹೋ.
ಹಾಂ,
ಅಂದ್ರೆ ಇದ್ರಲಿಂತ ಇನ್ಕಮ್ ಹೊಂಟದ್ರಿ ನಿಮ್ಗ?
ಹೊಂಟದ ಸರ್, ಇನ್ಕಮ್ ಹೊಂಟದ ರೀ.
ಸರ್, ಇದ್ರಲ್ಲಿ ಮೇನ್ ಸಮಸ್ಯೆಗಳು ಏನ್ ಬರ್ತಾವ ಸರ್?
ಸಮಸ್ಯೆ ಸರ್ ಬರೋದು ಇದ್ರಾಗಿ ಮುಟ್ರೋಗ ಬರ್ತದ ಸರ್ ಇದ್ರಿ.
ಹ್ಮ್.
ಸ್ವಲ್ಪ ಎಲಿಗಳು ಇದು ಆಗ್ತದ ರೀ.
ಹ್ಮ್.
ಹುಳಗಳು ಬಂದು ಕೀಟನಾಶಕಗಳು ಬಂದು ಈಗ ಈ ತರ ತೂತ್ ಹಾಕ್ತಾವ್ರಿ.
ಹ್ಮ್ ಹ್ಮ್ ಹ್ಮ್.
ಇದಕ್ಕೆಲ್ಲ ಏನದ ಕೆಮಿಕಲ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಬೆಳೆ ಹಾಳಾಗದ್ರಿ.
ಹ್ಮ್ ರೀ.
ಅದಕ್ಕೆಲ್ಲ ಆರ್ಗ್ಯಾನಿಕ್ ಮಾಡಿದ್ರೆ ಕರೆಕ್ಟ್ ರೀ.
ಹ್ಮ್ ಹ್ಮ್ ಹ್ಮ್.
ಎಲ್ಲರೂ ಫರ್ಟಿಲೈಸರ್ ಯೂಸ್ ಮಾಡ್ತಾರ. ಇದಕ್ಕೆಲ್ಲ ನಾವು ಗೋಕೃಪಾಮೃತನೇ ಯೂಸ್ ಮಾಡ್ತೀವಿ ಇದಕ್ಕೆ ರೀ.
ಹ್ಮ್ ಹ್ಮ್ ಹ್ಮ್.
ಜೀವಾಮೃತ, ಗೋಕೃಪಾಮೃತ ನಾ ಸ್ಪ್ರೇ ಮಾಡ್ರಿ ಇದೇ ಮಾಡೋದು.
ಹ್ಮ್ ಹ್ಮ್ ಹ್ಮ್. ಹುಳ ಬಂದ್ರೆ ಏನ್ ಮಾಡ್ತೀರಿ?
ಹುಳ ಬಂದ್ರು ಬಿ ಬೇವಿನ ಎಣ್ಣೆ ಹೊಡಿತೇನೆ ಅದ ರೀ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಂ ರೀ.
ಒಟ್ಟ ಸಾವಯವದಲ್ಲೇ ಮಾಡ್ತಾ ಇದ್ದೀರಿ ಸರ್?
ಸಾವಯವದಲ್ಲೇ ಮಾಡ್ತೇನೆ ರೀ
ಹ್ಮ್ ಹ್ಮ್ ಹ್ಮ್. ಎಷ್ಟ್ ದಿನಕ್ಕೊಂದ್ಸತಿ ಭೂಮಿಗೆ ಗೊಬ್ಬರ ಕೊಡ್ತೀರಿ ಸರ್?
ಸರ್. ಈಗ ನಾ ಜೀವಾಮೃತ ಮಾಡೋದು ಒಂದೊಂದು ತಿಂಗಳಿಗೆ ಒಂದ್ಸಲ ಕೊಡ್ತಾ ಇದ್ದೀನಿ ರೀ.
ಹ್ಮ್ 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 ಹ್ಮ್.
ಹಾಂ.
ಗೋಕೃಪಾಮೃತ ರೀ?
ಗೋಪುರ ಇದಕ್ಕೆ ನಾ ಏನ ಗ್ರೋತ್ ಇದು ಮುಟ್ಟು ರೋಗ ಬಂದಿತ್ತು ಅದನ್ನು ಸ್ಪ್ರೇ ಮಾಡ್ತೀನಿ ರೀ.
ಹ್ಮ್. ಹ್ಮ್.
ಬೇವಿನ ಎಣ್ಣೆನೂ ಸ್ಪ್ರೇ ಮಾಡ್ತೀನಿ.
ಓಹೋ ಹೋ ಹೋ. ಒಟ್ನಲ್ಲಿ ಸಾವಯವದಲ್ಲೇ ಎಲೆ ತೋಟನ ಬೆಳೆಸಿರಿ ಸರ್.
ಸಾವಯವದಲ್ಲಿ ಎಲೆ ತೋಟ ಮಾಡಿದ್ದೀನಿ ರೀ.
ಹ್ಮ್ ಹ್ಮ್ ಹ್ಮ್. ಈಗ ಕಂಪ್ಲೀಟ್ ಒಳ್ಳೆ ಫಸಲು ಕೊಡ್ಬೇಕಂದ್ರೆ ಎಷ್ಟು ತಿಂಗಳಾಗ್ಬೇಕು ಸರ್?
ಸರ್ ಈಗ ಇದಕ್ಕ 6 ತಿಂಗಳು ಆಗ್ಯದ ಸರ್ ಇದ್ರಿ.
ಹ್ಮ್.
ಇದಕ್ಕೆ ಈಗ ನಾವು ತೆಳಗೆ ತೆಗೆದು ಕುಂಟ ಹಾಕ್ಬೇಕು ಇದಕ್ಕೆ ರೀ.
ಅಂದ್ರಿ?
ಅಂದ್ರೆ ಇದು ಒಟ್ಟು ಮತ್ತೆ ಬಿಚ್ಚಬೇಕ್ರಿ ಇದಕ್ಕೆ.
ಬಿಚ್ಚಬೇಕ್ರಿ?
ಹಾ, ಬಿಚ್ಚಬೇಕ್ರಿ.
ಹ್ಮ್ ಹ್ಮ್.
ಬಿಚ್ಚಿ ಮತ್ತೆ ಇದಕ್ಕೆಲ್ಲ ತೆಗ್ಗ ಹೊಡೆದ್ರಿ, ಮತ್ತೆ ಒಟ್ಟು ಬೆಳ್ಳಿ ತೆಳಗ್ ಕಟ್ಬೇಕ್ರಿ.
ಹಾಂ ರೀ. ಹ್ಮ್ ಹ್ಮ್.
ಅವಾಗ ಇದು ಅಷ್ಟು ಎಲ್ಲ ತುಂಬ್ಕೊಂಡ್ ಬರ್ತದ ಅವಾಗ.
ಓ ಹೋ ಹೋ ಹೋ.
ಅವಾಗೆಲ್ಲ ಕೈ ಮರ್ಯಾದೆಲ್ಲ ಹುಡ್ತಾವ ಅದಕ್ಕೆ ರೀ.
ಹ್ಮ್ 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 ಹ್ಮ್.
ಹಾ,
ಆ ಥರ ಮಾಡಿದ್ರೆ ಇಳುವರಿ ಬರಕ್ ಸ್ಟಾರ್ಟ್ ಆಗ್ತದೆ.
ಇಳುವರಿ ಜಾಸ್ತಿ ಆಗ್ತದೆ ರೀ.
ಹ್ಞೂ ಹ್ಞೂ.
ಇದು ರೀಸೆಂಟ್ಲಿ ಇರೋದು 6 ತಿಂಗಳದ್ರಿ.
ಹ್ಮ್ ಹ್ಮ್. ಎಷ್ಟು ಎಷ್ಟು ತಿಂಗಳಿಗೆ ಆ ಥರ ಮಾಡ್ತೀರಿ ಸರ್ ನೀವು?
ಈಗ 6 ತಿಂಗಳಿಗೆ ಮಾಡ್ಲೇಬೇಕಾಗ್ರಿ.
ಹ್ಮ್ ಹ್ಮ್. ಅಂದ್ರೆ ಪೂರ್ತಿ ಮೇಲಿಂದ ಬಿಚ್ಕೊಂಬರ್ತೀರಿ?
ಪೂರ್ತಿ ಇಳಿಸ್ಬೇಕು, ತಳ ಇಳಿಸ್ಬೇಕ್ರಿ ಅದಕ್ಕೆ. ಹಾ, ಬಿಚ್ಕೊಂಡ್ ಬಂದು ಸಿಂಬಿ ಹೊಡೆದು ಹಾ, ಅಲ್ಲೇ ಸುತ್ತಿ ಒಳಗೆ ಇದು ಮಾಡೋದು.
ಬಿಚ್ಚಿಬಿಟ್ಟು ಅಲ್ಲೇ ಸುತ್ತೀರಿ? ಹ್ಮ್ ಹ್ಮ್ ಹ್ಮ್. ಅಲ್ಲಿಂದ ಮತ್ತೆ ಹೊಸ ಗ್ರೋತ್.
ಮತ್ತೆ ಮತ್ತೆ ಗ್ರೋತ್ ಮತ್ತೆ ಬರ್ತದೆ ರೀ.
ಓಹೋ ಹೋ. ಇದಾದ್ಮೇಲೆ ಆಮೇಲೆ ರೆಗ್ಯುಲರ್ ಕಟಿಂಗ್ ಸ್ಟಾರ್ಟ್ ಆಗುತ್ತೆ.
ಮತ್ತೆ 15 ದಿನ ಮತ್ತೆ ಕಟಿಂಗ್ ಬರ್ತಾನೆ ಇರ್ತದೆ. 10 12 ದಿನ 15 ದಿನ ಕಟಿಂಗ್ ಬರ್ತಾನೆ ಇರ್ತದೆ.
ಹ್ಮ್ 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 ಹ್ಮ್.
ಇಲ್ಲಿ 15 ದಿನಕ್ಕೆ 10 ದಿನಕ್ಕೊಮ್ಮೆ ದುಡ್ಡು ಕಾಣದ್ರಿ.
ಹ್ಮ್ ಹ್ಮ್. ಇದನ್ನ ಮಾರಾಟ ಯಾವ ತರ ಮಾಡ್ತೀರಿ ಸರ್?
ಮಾರಾಟ ಇಲ್ಲೇ ಬೇಪಾರಿ ಬಂದು ಇಲ್ಲೇ ಒಯ್ತಾರ್ರಿ.
ಇಲ್ಲೇ ಬಂದು ತಗೊಂಡು ಹೋಗ್ತಾರೆ, ಏನ್ ತೊಂದರೆ ಇಲ್ಲ.
ಹಾ, ಒಯ್ತಾರೆ, ಇಲ್ಲಿಂದ ಒಯ್ತಾರೆ, ತೊಂದರೆ ಇಲ್ಲ.
Okay sir.
ಇಲ್ಲಿ ನಮ್ಮೂರಲ್ಲಿ ಬಹಳ ಬೇಪಾರಿ ಅದಾರ್ರಿ.
ಹ್ಮ್ ಹ್ಮ್ ಹ್ಮ್.
ಎಲ್ಲಿ ಕಟಾವ್ ಮಾಡೋರು ಅದಾರ, ಲೇಬರ್ದೇನ್ ತೊಂದರೆ ಇಲ್ಲ.
ಹ್ಮ್. ಹ್ಮ್ ಹ್ಮ್. ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ಮ ಪರಿಚಯ ಹೇಳ್ರಿ.
ನಮ್ಮ ಹೆಸರು ಶರಣಯ್ಯ ಸ್ವಾಮಿ ಅಂತ ಹೇಳ್ರಿ.
ಹ್ಮ್.
ದೇಗಲ್ಮಡಿ, ತಾಲೂಕಾ ಚಿಂಚೋಳಿ, ಜಿಲ್ಲಾ ಕಲಬುರಗಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ದೇಗಲ್ಮಡಿ ಅದಕ್ಕೆ
ಇಲ್ಲಿ ಎಷ್ಟೇ ಏರಿಯಾ ಸರ್?
ಇಲ್ಲಿ ಇದು ಒಂದು ಅರ್ಧ ಎಕರೆ ಅದ ಸರ್ ಇದು ರೀ.
ಅರ್ಧ ಎಕರೆ.
ಹಾಂ ರೀ.
ಅರ್ಧ ಎಕರೆದಲ್ಲಿ ಏನೇನ್ ಮಾಡ್ಕೊಂಡ್ರಿ ಸರ್?
ಇದು dragon fruit ಮಾಡ್ಕೊಂಡಿದ್ದೆ ಸರ್.
ಹ್ಮ್ ಹ್ಮ್. ಯಾವ ವೆರೈಟಿ ಅದ್ರಿ?
ಇದು ಪಿಂಕ್ ಸರ್, ಜಂಬೋ ವೆರೈಟಿ.
ಹ್ಮ್.
ಕೆಳಗಡೆ ಎಲ್ಲೋ ಅದ ಸರ್ ಹಂಗೆ.
ಯೆಲ್ಲೋ ಡ್ರ್ಯಾಗನ್ ಹಾಕಿರಿ?
ಹಾಂ, ಎಲ್ಲೋ ಡ್ರ್ಯಾಗನ್.
ಹ್ಮ್ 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 ಹ್ಮ್.
ಹಾಂ,
ಹಾಂ ಸರ್, ಇದ್ರದ್ದೇನು ವಿಶೇಷ ಸರ್ ಡ್ರ್ಯಾಗನ್ದು?
ಮಾರ್ಕೆಟಿಂಗ್ ಸರಿಯಾಗದ ರೀ.
ಇದ್ರ ಮಾರ್ಕೆಟಿಂಗ್ ಎಲ್ಲ ಸರಿಯಾಗ ಸರ್.
ಇಲ್ಲಿ ನಮ್ದು ಹೈದ್ರಾಬಾದ್ ಸನಿ ಅದ ರೀ.
ಹೈದ್ರಾಬಾದ್ ಸನಿ ಸರ್, ಹೈದ್ರಾಬಾದ್ ಮಾರ್ಕೆಟಿಂಗ್ ಮಾಡ್ತೇವೆ ರೀ.
ಹ್ಮ್.
ಜಂಬೂ ವೆರೈಟಿ ಅದ, ಚೆನ್ನಾಗಿ ಬರ್ತದೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್. ಎಷ್ಟು ವರ್ಷದ ಗಿಡಗಳವ ಸರ್?
ಇದು 3 ವರ್ಷದ ಆತ್ ಸರ್.
3 ವರ್ಷದ ಗಿಡಗಳು ರೀ.
3 ವರ್ಷದ.
ಎಷ್ಟನೇ ವರ್ಷಕ್ಕೆ ಫಲ ಬಿಡೋಕೆ ಸ್ಟಾರ್ಟ್ ಆಗ್ಯದ ರೀ?
ಇದು ನಮ್ಮಲ್ಲಿ 15-18 ತಿಂಗಳಿಗೆ ಫಲ ಬರ್ಕೊಟ್ಟದ ಸರ್.
ಹ್ಮ್ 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 ಹ್ಮ್.
ಹಾಂ
ಏನ್ ಅಂತರ ಇಟ್ಕೊಂಡ್ರಿ ಸರ್?
ಸರ್, ಹಿಂಗ ಗಿಡದಿಂದ ಈಗ ಅಗ್ಲ ಒಂದು 12 ಅಡಿ ಇಟ್ಕೊಂಡಿದ್ದೆ ಸರ್.
ಹ್ಞೂ ರೀ.
ಗಿಡದಿಂದ ಗಿಡಕ್ಕೆ 7 ಅಡಿ ಇಟ್ಕೊಂಡಿದ್ದೆ ಸರ್.
7 ಅಡಿ.
ಹಾಂ,
ಈಗ ಇದಕ್ಕೆಲ್ಲ ಖರ್ಚು ಎಷ್ಟು ಬಂದದ್ರಿ? ಒಂದೊಂದು ಕಬ್ಬಕ್ಕೆ ಖರ್ಚು ಎಷ್ಟು ಬಂದದ್ರಿ?
ಒಂದೊಂದು ಕಂಬಕ್ಕೆ ಖರ್ಚ ಒಂದು 800 900 ಬಂದದ ಸರ್.
800ರಿಂದ ಸಸಿ ಹಿಡ್ಕೊಂಡೆ ರೀ.
ಹಾಂ, ಸಸಿ ಹಾಂ ಹಿಡ್ಕೊಂಡೆ ಸರ್.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಕಂಬ ಕುಂತಾವ ಸರ್?
124 ಕಂಬ ಇದಾವೆ ಸರ್. ಹಾಂ, ಉಳಿದಿರೋದು ಟ್ರಾಲಿ ಸಿಸ್ಟಮ್ ಮಾಡಿದೆ ಸರ್ ಎಲ್ಲೋದು.
124 ಕಂಬ ಅದ. ಹ್ಞೂ ಹ್ಞೂ.
ಹಾಂ ಸರ್.
ಸರ್, ಈಗ ಇದರಲ್ಲಿ ಏನು ಮೇನ್ ಸಮಸ್ಯೆ ಏನ್ರಿ ಡ್ರ್ಯಾಗನ್ದಾಗ?
ಮೇನ್ ಸಮಸ್ಯೆ ಅಂದ್ರೆ ಕೊಳೆಯೋ ಸಮಸ್ಯೆ ಸರ್.
ಕೊಳೆ.
ಕೊಳೆಯೋ ಸಮಸ್ಯೆ. ಒಂದು ಫಸ್ಟ್ ಕರಿ ಹೊಲ್ದಾಗ ಹಚ್ಬಾರ್ದು ಸರ್ ಇದು.
ಹ್ಮ್.
ಕರಿ ಹೊಲ್ದಾಗ ಹಚ್ಚಿರಂದ್ರ ಜಿಗಿ ಹೆಚ್ಚು ಹಿಡಿತದ ಸರ್.
ಹ್ಮ್.
ಇದು ಮರುಭೂಮಿಯಲ್ಲಿ ಹಚ್ಚಿದೇವಂದ್ರ ಸಮಸ್ಯೆ ಏನಿರಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ನಮ್ ನೀರ್ ಬಿಟ್ರೂ ಎಷ್ಟು ನೀರ್ ಬಿಟ್ರು ಅವ್ರ ತಾಳ್ಕೊಳ್ಳೋದು ಸರ್.
ಹ್ಮ್ ಹ್ಮ್ ಹ್ಮ್.
ಅದ್ರೊಳಗೆ ನಮ್ ಗುಲ್ಬರ್ಗ ಜಿಲ್ಲೆ ಬಿಸಿಲು ಜಾಸ್ತಿ, ಎಷ್ಟು ಬೇಕಷ್ಟು ತಾಳ್ಕೊಳ್ಳೋದು ಸರ್.
ಹೌದ್ರಿ. ಅಂದ್ರೆ ಮರಳಿರೋ ಭೂಮಿ ಇರ್ಬೇಕು.
ಮರಳಿರೋ ಭೂಮಿಲಿ ಕಂಫರ್ಟ್ ಆಗಿರ್ತದೆ ಸರ್ ಇದು.
ಮತ್ತೆ ಬೋದ್ ಮಾಡ್ಬೇಕ್ರಿ.
ಹಾಂ, ಬೋದ್ ಮಾಡ್ಬೇಕು, ಬೋದ್ ಕಂಪಲ್ಸರಿ ಇರ್ಬೇಕು ಸರ್. ಹಾಂ, ಬೋದ್ ಮಾಡಿದ್ರೆ ಮೇಲ್ಗಡೆ ಮಳಿ ಬಿದ್ದಿರೋ ನೀರ್ ಏನಾದ್ರು ಮಧ್ಯದಾಗ ಬಿದ್ದು ಹೋಯ್ತಾವ ಸರ್, ಮುಂದಕ್ಕೆ ಹೋಯ್ತಾವ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಒಟ್ಟ ನೀರ್ ನಿಂತ್ರೆ ಕೊಳೆ ರೋಗ ಬರ್ತದೆ.
ನೀರಿಂದ್ರೆ ಕೊಳೆಯೋ ಚಾನ್ಸಸ್ ಹೆಚ್ಚು.
ಹ್ಮ್ ಹ್ಮ್.
ಅದನ್ನ ಬಿಟ್ರೆ ಸರ್ ಮತ್ತೆ ಕಾಯಿ ಆಗೋ ಟೈಮಲ್ಲಿ?
ಕಾಯಾಗ ಟೈಮಲ್ಲಿ ಫಂಗಸ್ ಅದು ಇದಾಗ್ತದೆ ಸರ್.
ಹ್ಮ್.
ಹೂವ ಆಗಿದ್ಮೇಲೆ ಒಂದು ಹೂವ ಆಗಿ ಹೂವ ಫ್ಲವರಿಂಗ್ ಆಗಿದ್ಮೇಲೆ ಬಾಡೋಗಿರ್ತಾರೆ ಸರ್.
ಹ್ಮ್.
ಅವಾಗ ಕಿತ್ತಿ ಬಿಸಾಕ್ಬೇಕು ಸರ್.
ಹ್ಮ್ ಹ್ಮ್.
ಇಲ್ದೋದ್ರೆ ಅದ್ರೊಳಗೆ ಇದು ಸೊಳ್ಳೆ ಗಿಳ್ಳೆ ಕುಂತು ಮಾಡಿ ಅದ್ರೊಳಗೆ ಕುಂತಿ ಕಾಯಿಗೆ ಎಫೆಕ್ಟ್ ಮಾಡ್ತಾವ ಸರ್.
ಹ್ಮ್ ಹ್ಮ್. ಅದನ್ನ ಅಂತ ಟೈಮಲ್ಲಿ ನೋಡ್ಕೊಂಡಿರ್ಬೇಕು.
ಅಂತ ಟೈಮಲ್ಲಿ ನೋಡ್ಕೋಬೇಕು ಸರ್.
ಹ್ಮ್ ಹ್ಮ್ ಹ್ಮ್.
ಕಾಯಾಗ ಟೈಮಲ್ಲಿ ನೋಡ್ಕೋಬೇಕು.
ಹ್ಮ್. ಸರ್, ವಿಶೇಷವಾಗಿ ಇದಕ್ಕೆ ಗೊಬ್ಬರ ಯಾವ ತರ ತಿಪ್ಪೆ ಗೊಬ್ಬರ.
ತಿಪ್ಪೆ ಗೊಬ್ಬರನೇ ಕೊಡ್ತೇವೆ ಸರ್. ತಿಪ್ಪೆ ಗೊಬ್ಬರ, ಹಾ, ತಿಪ್ಪೆ ಗೊಬ್ಬರ ಈಗ ಇವಾಗ ಹಾಕ್ಬೇಕು ಸರ್.
ಹ್ಮ್.
ಎಲ್ಲ ಒಳಗೆ ಕಲ್ಲಂಗಡಿ ಹಚ್ಚಿದೇವೆ ಅಂತೇಳಿ ಇದು ಮಾಡಿದೇವ್ರಿ.
ಹ್ಮ್.
ಈಗ ಕಲ್ಲಂಗಡಿ ಆದ್ಮೇಲೆ ತಿಪ್ಪೆ ಗೊಬ್ಬರ ಹಾಕಿ ಇನ್ನೊಂದ್ ಸರ್ತಿ ರೂಟ್ ವೇಟರ್ ಹೊಡೆದು, ಹಾ, ಕಲ್ಲಂಗಡಿನೂ ಹಾಕಿದೇವೆ ಸರ್.
ಇದ್ರೊಳಗೆ ಕಲ್ಲಂಗಡಿನ ಹಾಕಿರಿ? ಓಹೋ ಹೋ ಹೋ.
ಇಂಟರ್ ಕ್ರಾಪ್ ಎಲ್ಲ ಮಾಡ್ಕೋತೇವೆ ಸರ್. 3 ವರ್ಷದ ಇಂಟರ್ ಕ್ರಾಪ್ ನಡ್ಬರ್ಕ ಒಂದ್ ವರ್ಷ ಈರುಳ್ಳಿ ಹಚ್ಚಿದೇವೆ ಸರ್.
ಹ್ಮ್ ಹ್ಮ್ ಹ್ಮ್. ಇಲ್ಲಿ ನಡಬರ್ಕ್ ಈರುಳ್ಳಿ ಹಚ್ಚಿ.
ಹಾ, ಈರುಳ್ಳಿ ಹಚ್ಚಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್. ಈಗ ಇಲ್ಲಿ ಕಲ್ಲಂಗಡಿ ಮಾಡಿರಿ.
ಇದ್ರೊಳಗೆ ಈಗ ಕಲ್ಲಂಗಡಿ ಮಾಡ್ಕೊಂಡಿದ್ವಿ ಸರ್.
ಹ್ಮ್ ಹ್ಮ್.
ಹಾ,
ಇದರಿಂದ ಡ್ರ್ಯಾಗನ್ಗೆ ಏನು ತೊಂದ್ರೆ ಇಲ್ಲ?
ಡ್ರ್ಯಾಗನ್ ಏನ್ ತೊಂದರೆ ಆಗಲ್ಲ ಸರ್. ಹಾ, ಇದಕ್ಕೆ ಅದಕ್ಕೆ ಏನಿಲ್ಲ, ಅದಕ್ಕೆ ಬಿಟ್ಟಿರೋ ಗೊಬ್ಬರ ಎಲ್ಲ ಅದಕ್ಕೆ ಹತ್ತುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದಕ್ಕೆಲ್ಲ ಚಂದಾಗುತ್ತೆ.
ಹ್ಮ್ ಹ್ಮ್.
ಹಾ,
ಎಲ್ಲಾನು ಸಾವಯವದಲ್ಲೇ ಬೆಳಿತೀರಿ ಸರ್?
ಎಲ್ಲ ಸಾವಯವನೇ ಸರ್.
ಹ್ಮ್ ಹ್ಮ್.
ಯಾವ್ದು ಫರ್ಟಿಲೈಸರ್ ಯಾವ್ದು ಯೂಸ್ ಮಾಡಲ್ಲ ಸರ್.
ಹ್ಮ್ ಹ್ಮ್.
ಹಾ,
ಸರ್, ಈ ಅಂದಾಜು ಒಂದೊಂದು ಗಿಡಕ್ಕೆ ಎಷ್ಟು ಕೆಜಿ ಹಣ್ಣು ಸಿಗ್ಬೋದು ಸರ್?
ಈಗ ಗಿಡ ನಾವು ಎಷ್ಟು ಬೆಳಿತೇವೆ ಅಷ್ಟು ಇದು ಸಿಗ್ತದೆ ಸರ್. ಈಗ ಒಂದ್ ಗಿಡ ಈಗ ಇಷ್ಟ್ ಈ ತರ ಐತೆ ಸರ್, ಒಂದ್ ಗಿಡ ಈ ತರ ಇದೆ.
ಹ್ಮ್ ಹ್ಮ್. ಹ್ಮ್, ಸಣ್ಣ ಅದ. ಹ್ಮ್ ಹ್ಮ್ ಹ್ಮ್.
ಒಂದೊಂದ್ ಯಾವ್ದಾವ್ದು ಬ್ರಾಂಚಸ್ ಎಷ್ಟ್ ಎಷ್ಟ್ ದೊಡ್ಡದಿರ್ತೈತೆ ಅಷ್ಟಷ್ಟು ಹಣ್ಣು ಕೊಡ್ತದೆ ಸರ್.
ಹ್ಮ್ ಹ್ಮ್ ಹ್ಮ್.
ಮ್ಯಾಕ್ಸಿಮಮ್ ನಾವು ಒಂದೊಂದ್ ಗಿಡದ ಮೇಲೆ ಒಂದ್ 50 ಕಿಲೋ ತರ ತೆಗ್ದಿದ್ದೇವೆ ಸರ್.
50 ಕಿಲೋ ಮ್ಯಾಕ್ಸಿಮಮ್.
ಹಾ, 50 ಕೆಜಿ ತನ, ಹಾ, ತೆಗ್ದೇವೆ.
ಹ್ಮ್ ಹ್ಮ್ ಹ್ಮ್.
ನಾವು ಚೆನ್ನಾಗ್ ಬರ್ಬೇಕಂದ್ರೆ 50 ಕೆಜಿ ತನ ಇದು ಉಳಿದಿರೋದು ಹೂ ತೆಗಿಬೇಕು ಸರ್.
ಹಾಂ ಹಾಂ ಹಾಂ. ಸೈಜ್ ಬೇಕಂದ್ರೆ.
ನಮಗ್ ಕ್ವಾಲಿಟಿ ಬೇಕು ಅಂತಂದ್ರೆ, ಕ್ವಾಲಿಟಿ ಬೇಡ ಅಂತಂದ್ರೆ ಒಂದು 60-70ವರೆಗೂ ಬರ್ತದೆ, ಸಣ್ಣ ಸೈಜ್ ಬರುತ್ತೆ ಅಷ್ಟೇ.
ಹ್ಮ್ ಹ್ಮ್. ಹ್ಮ್, ಸಣ್ಣ ಸೈಜ್ ಬರುತ್ತೆ. ಹ್ಮ್ ಹ್ಮ್ ಹ್ಮ್. ಸರ್, ನಮ್ಮ ಏರಿಯಾದಲ್ಲಿ ಬಿಸಿಲು ಜಾಸ್ತಿ.
ಜಾಸ್ತಿ ಸರ್.
ಇದಕ್ಕೆ ಬಿಸಿಲಿಗೆ ಎಫೆಕ್ಟ್ ಆಗ್ತದೆ ಅಂತ ಹೇಳ್ತಾರೆ.
ಹಾ ಸರ್.
ಕೆಲವೊಂದು ಜನ ಪೌಡ್ರ್ ಹೊಡೆಯೋದು, ಕೆಲವೊಂದು ಜನ ಶೇಡ್ ನೆಟ್ ಹಾಕೋದು ಮಾಡ್ತಿರ್ತಾರ.
ಹಾ, ಸುಣ್ಣ ಹೊಡಿತಾರೆ ಸರ್, ಶೇಡ್ ನೆಟ್ ಹಾಕ್ತಾರ. ಹಾ ಸರ್.
ನೀವು ಯಾವ ತರ ಮಾಡಿರಿ ಸರ್?
ನಾವು ಆ ಥರ ಏನ್ ಮಾಡಲ್ಲ ನೋಡಿ ಸರ್.
ಹ್ಮ್ ಹ್ಮ್.
ನಮ್ದೆಲ್ಲ ಅಷ್ಟು ನಾವು ನೀರ್ ಬಿಡೋದು ಲಿಮಿಟೆಡ್ ಆಗಿ, ಬಿಸಿಲದು ಏನು ಇದು ಮಾಡಲ್ಲ.
ಹ್ಮ್. ಏನ್ ತೊಂದರೆ ಆಗಿಲ್ರಿ?
ಏನ್ ತೊಂದರೆ ಆಗಿಲ್ಲ ಸರ್, ಇನ್ನೂವರೆಗೆ ಏನಾಗಿಲ್ಲ.
ಹ್ಮ್ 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 ಹ್ಮ್.
ಆ ಥರದ್ದೇನು ಬಂದಿಲ್ಲ ಸರ್.
ಹ್ಮ್ ಹ್ಮ್. ಸರ್, ಇದನ್ನ ಮುಖ್ಯವಾಗಿ ಮಾರ್ಕೆಟಿಂಗ್ ಯಾವ ತರ ಮಾಡ್ತೀರಿ ಸರ್? ಯಾಕಂದ್ರೆ ಡ್ರ್ಯಾಗನ್ ನಮ್ಮ ಭಾಗದಾಗಲೂ ಸುಮಾರು ಜನ ಬೆಳಿತಾರೆ.
ಹಾ ಸರ್.
ಈಗ ಇವತ್ತ ನಾಳೆ ರೋಡಿಗಿಟ್ಟು ಮಾರ್ತಾ ಇದಾರ್ರಿ.
ಹಾ ಸರ್, ಹಾ, ಮಾಡ್ತಾ ಇದ್ದೇವೆ ಸರ್.
ನೀವು ಯಾವ ತರ ಮಾರ್ಕೆಟ್ ಸೂಟಿ ಮಾಡ್ಕೊಂಡ್ರಿ?
ನಮ್ಮ ಹತ್ರ ಈ ಕಡೆ ಹೈದರಾಬಾದ್ ಮಾರ್ಕೆಟಿಂಗ್ ಹತ್ರ ಇದೆ ಸರ್, ತೆಲಂಗಾಣ.
ಹ್ಮ್ ರೀ. ಹ್ಮ್.
ಆ ಕಡೆ ಹುಮ್ನಾಬಾದ್, ಜಹೀರಾಬಾದ್, ಈ ಕಡೆ ಎಲ್ಲ ಅಂಗಡಿಗಳು ಒಂದ್ ಸ್ವಲ್ಪ ಅಂಗಡಿಗಳಿಗೆ ಪರಿಚಯ ಮಾಡ್ಕೊಂಡಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಅವರೆಲ್ಲ ಆರ್ಡರ್ ಹಾಕ್ತಾರೆ.
ಹ್ಮ್ ಹ್ಮ್.
ನಮ್ದೊಂದು ಪ್ಯಾಕಿಂಗ್ ಇದೆ, SV dragon fruit ಅಂತ ಹೇಳಿ ಪ್ಯಾಕಿಂಗ್ ಮಾಡಿ ಕೊಟ್ಬಿಡ್ತೀವಿ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಒಂದೊಂದು ಕಾಟನ್ ಒಳಗೆ 10-10 ಕಿಲೋ ಕೆಜಿ ಸಬ್ ಮಾಡಿ ಒಯ್ದು ಕೊಟ್ಟು ಬರ್ತೇವೆ ಸರ್.
ಹ್ಮ್ ಹ್ಮ್. ಈ ಟೋಟಲ್ ಏರಿಯಾ ಎಷ್ಟಂದ್ರಿ?
ಅರ್ಧ ಎಕರೆ ಸರ್.
ಅರ್ಧ ಎಕರೆಯಲ್ಲಿ ವರ್ಷಕ್ಕೆ ಎಷ್ಟು ಆದಾಯ ತೆಗಿಬೋದು ಸರ್ ಅಂದಾಜು?
ವರ್ಷಕ್ಕೆ ಸರ್, ವರ್ಷಕ್ಕೆ ಒಂದು ಮಿನಿಮಮ್ ಒಂದು 5, 6, 7, 8 ಲಕ್ಷ ತಕ್ಕೋಬೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಮಾಡೋದ್ರ ಮೇಲೆ ಡಿಪೆಂಡ್.
ಹಾಂ, ಮಾಡಿದ್ದೇವೆ ಸರ್, ಮಾಡಿದ್ದೇವೆ ಸರ್. ಹಾಂ
ಹ್ಮ್. ಈ ಕಲ್ಲಂಗಡಿ ಇಂಟರ್ ಕ್ರಾಪಿಂಗ್ ಎಲ್ಲ ಹಿಡ್ದು ಸರ್?
ಹಾಂ ಸರ್. ಕಲ್ಲಂಗಡಿ ಎಲ್ಲ ಇಂಟರ್ ಕ್ರಾಪ್ ಅದು ರೀ, ಕಲ್ಲಂಗಡಿ ಒಂದ್ ಟೈಪ್ ಆಟ ಸರ್, ಜೂಜ್ ಆಟದ ಥರ.
ಹ್ಮ್. ಹ್ಮ್ ಹ್ಮ್.
ಹತ್ತದ್ರೆ ಹತ್ತದ, ಇಲ್ದ್ರ ಇಲ್ಲ ಸರ್.
ಹಾಂ ರೀ.
ಹಾಂ, ಒಂದ್ ವರ್ಷ ಹಚ್ಚಿ ಲಾಸ್ ಆಗಿತ್ತು ಸರ್, ಅದು ಮೇಂಟೆನೆನ್ಸ್ ಇದಾಗತ್ತೆ ಸರ್.
ಇದು ಮೇಂಟೆನೆನ್ಸ್ಗೆ ಆಗ್ತದೆ.
ಹಾಂ,
ಹ್ಮ್ ಹ್ಮ್ ಹ್ಮ್. ಸರ್, ಇದು ಯಾವ ವೆರೈಟಿ ಸರ್?
ಇದು ಯೆಲ್ಲೋ ಸರ್, ಇದು ಯೆಲ್ಲೋ ವೆರೈಟಿ ಸರ್.
ಎಲ್ಲೋ ರೀ.
ಇದು ಅರ್ಶಿನ ಕಲರ್ ಬರ್ತದೆ ಸರ್ ಕಾಯಿ.
ಅಂದ್ರೆ ಅರ್ಶಿನ ಕಲರಲ್ಲಿ ಬರ್ತದೆ ಡ್ರ್ಯಾಗನ್. ಓಹೋ ಹೋ ಹೋ.
ಹಾಂ, ಇವಾಗ ಇನ್ನ ಹಚ್ಚಿದೇವೆ ಸರ್.
ಇದಕ್ಕೂ ಡಿಮ್ಯಾಂಡ್ ಆದ್ರಿ?
ಇದಕ್ಕೆ ಚೆನ್ನಾಗಿದೆ ಸರ್ ಡಿಮ್ಯಾಂಡ್.
ಹ್ಮ್ ಹ್ಮ್
ವೈಟ್ಗೆ ಇದು ಪಿಂಕಿನ್ಕಿಂತ ಜಾಸ್ತಿ ಡಿಮ್ಯಾಂಡ್ ಸರ್ ಇದಕ್ಕೆ.
ಹ್ಮ್ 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 ಹ್ಮ್.
ಹಾಂ, ಈ ಕಡೆ ನಮ್ಮ ಹತ್ರ ಈ ಕಡೆ ಸಿಗಲ್ಲ ಸರ್. ಬಿಟ್ರೆ ಹಾಂ, ಭಾಳ ಕಡಿಮೆ.
ಓಕೆ, ಭಾಳ ಕಡಿಮೆ.
ಹಾಂ ಸರ್.
ಹ್ಮ್ ಹ್ಮ್. ಯಾವ ವೆರೈಟಿ ಅಂತಾರೆ ಸರ್ ಇದಕ್ಕೆ?
ಇದು ಎಲ್ಲೋ ವೆರೈಟಿ ಸರ್, ಎಲ್ಲೋ ವೆರೈಟಿನೇ.
ಎಲ್ಲ ವೆರೈಟಿನ ಅಂತಾರೆ.
ಹಾಂ ಸರ್, ಟೋಟಲ್ 153 ವೆರೈಟಿ ಇದಾವೆ ಸರ್.
ಹ್ಮ್ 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 ಹ್ಮ್
ಅದ್ರೊಳಗೆ ಪಿಂಕ್ ಒಂದು, ಇದು ಒಂದು, ಇನ್ನೂ ಸಾಕಷ್ಟು ಇದಾವೆ ಸರ್. ಹಾಂ ಸರ್.
ಹ್ಮ್ ಹ್ಮ್ ಹ್ಮ್. ನೀವು ಎರಡು ವೆರೈಟಿ ಹಾಕಿ.
ನಾವು ಎರಡು ವೆರೈಟಿ ಮೇಂಟೈನ್ ಮಾಡ್ತಿದ್ದೇವೆ ಸರ್. ಇವಾಗ ಮೊನ್ನಷ್ಟೇ ತಂದು ಹಚ್ಚಿದ್ದೀವಿ ಸರ್.
ಹ್ಮ್ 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 ಹ್ಮ್.
ಇದು ಹಚ್ಚಿ ಒಂದು 4-5 ತಿಂಗಳಾಯ್ತು ಸರ್ ಇದು.
4-5 ತಿಂಗಳಾಗ್ಯದ ರೀ?
ಹಾಂ ಸರ್, 3 ಕಟಿಂಗ್ ಪೀಸ್ ತಂದು ಹಚ್ಚಿದ್ ಸರ್.
ಹ್ಮ್ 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 ಹ್ಮ್
3 ತಿಂಗಳಿಗೆಲ್ಲ ಸಸಿ ಇದು ಆಯ್ತು ಸರ್. ಆಗಿದ್ಮೇಲೆ ಒಂದ್ 2 ತಿಂಗಳಾಯ್ತು ಬಡಿದೀವಿ ಸರ್.
ಹ್ಮ್ ಹ್ಮ್. ಸರಿಯಾಗೆ ಬಂದವು ಸರ್.
ಹಾಂ, ಸರಿಯಾಗಿ ಬಂದವು ಸರ್.
ಹ್ಮ್ ಹ್ಮ್. ನಮ್ಮ ಏರಿಯಾಕ್ಕೆ ಸೂಟ್ ಆಗ್ಯಾವ ರೀ.
ಸೂಟ್ ಆಗ್ಯಾವ ಸರ್. ಹಾಂ,
ಈ ಪ್ಲಾಟ್ ಎಷ್ಟು ಏರಿಯಾ ಅದ್ರಿ?
ಇದು ಒಂದು 5 ಗುಂಟ ಆಯ್ತು ಸರ್ ಇದ್ರಿ.
ಹ್ಮ್ ಹ್ಮ್ ಹ್ಮ್.
ಹಾಂ ಸರ್.
ಇದ್ರೊಳಗೆ ಏನೇನು ಮಾಡೀರಿ?
ಇದ್ರೊಳಗ ಎಲ್ಲ ಮಾವಿನ ಗಿಡ, ನೆಲ್ಲಿಕಾಯಿ, ಹಿಂಗೆ ಚೀಕು, ಸಂತ್ರ, ಸಪೋಟ ಈ ಥರ ಎಲ್ಲ ಹಾಕೊಂಡಿದ್ದೆ ಸರ್.
ಹ್ಮ್ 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 ಹ್ಮ್. ಜಾಸ್ತಿ ಪ್ರಮಾಣದಲ್ಲಿ ಮಾವು ಹಾಕಿರಿ.
ಜಾಸ್ತಿ ಪ್ರಮಾಣದಲ್ಲಿ ಮಾವು ಹಾಕಿದೆ ಸರ್.
ಓಹೋ, ಇದು ನೆಲ್ಲಿ ಗಿಡ ಏನು ಸರ್?
ನೆಲ್ಲಿ ಗಿಡ ಸರ್ ಇದು.
ಹ್ಮ್ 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 ಹ್ಮ್.
ಹಾಂ
ಏನೇನು ಸ್ಪೇಸಿಂಗ್ ಕೊಟ್ಟಿರಿ ಸರ್ ಇದರಲ್ಲಿ?
ಹಾಂ ಸರ್.
ಇದರಲ್ಲಿ ಏನೇನು ಅಂತರ ಕೊಟ್ಟಿರಿ?
ಅಂತರ ಸರ್, ಅಂತರ ಈಗ ಇದು 10 ಅಡಿ ಸರ್.
ಹ್ಮ್ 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 ಹ್ಮ್.
ಗಿಡದಿಂದ ಗಿಡದಿಂದ 10 ಅಡಿ, ಇದರಿಂದ ಇದಕ್ಕೆ ಒಂದು 8 ಅಡಿ ಸರ್.
ಸಾಲಿನ ಸಾಲಿಗೆ 8 ಅಡಿ.
ಸಾಲಿಂದ ಸಾಲಿನ 8 ಅಡಿ.
ಹ್ಮ್ ಹ್ಮ್.
ಹಾಂ ಸರ್.
ಇದ್ರ ಮಧ್ಯಾಹ್ನ ನೀವು ಕಲ್ಲಂಗಡಿ ಹಾಕಿರಿ?
ಕಲ್ಲಂಗಡಿ ಹಚ್ಚಿದ್ದೇವೆ ಸರ್.
ಓಹೋ.
ಯಾವುದೇ ರೀತಿಯ ವೇಸ್ಟ್ ಬಿಡಲ್ಲ ಸರ್, ಜಾಗ ವೇಸ್ಟ್ ಬಿಡೋದಿಲ್ಲ, ಎಲ್ಲ ಮಾಡ್ಕೊಳ್ಳೋದೆ ಸರ್.
ಹ್ಮ್ ಹ್ಮ್ ಹ್ಮ್. ಒಳ್ಳೆ ಐಡಿಯಾ ಮಾಡಿರಿ ಸರ್.
ಹಾಂ ಸರ್.
ಇದು ಚಿಕ್ಕು ಎಲ್ಲ ಬಂದಿದೆ ಸರ್?
ಹಾಂ, ಬಂದಿದೆ ಸರ್, ಕಾಯಿ ಬಂದಿದೆ ಸರ್ ಇವಾಗ.
ಹ್ಮ್ ಹ್ಮ್. ಸರ್, ವೀಳ್ಯದೆಲೆನೂ ಮಾಡಿದಿರಿ, dragon fruit ಮಾಡಿದಿರಿ, ಹಲವಾರು ಹಣ್ಣಿನ ಗಿಡಗಳನ್ನ ಹಾಕಿದಿರಿ. ಈಗ ಏನೇ ಸಮಸ್ಯೆ ಬಂದ್ರೂ ಸೈಂಟಿಫಿಕ್ ಆಗಿ ಇದಕ್ಕೆ ಔಷಧಿ ಗೊಬ್ಬರಗಳು ಮೇಂಟೈನ್ ಮಾಡೋದಿರ್ತದೆ. ಅದನ್ನೆಲ್ಲ ಯಾವ ತರ ಮಾಡ್ತೀರಿ ಸರ್?
ನಮ್ಮಲ್ಲಿ ಏನಾದರೂ ತೊಂದರೆ ಏನಾದರೂ ಆದ್ರೆ, ಹುಳ ಗಿಳ ಏನಾದರೂ ಬಂದ್ರೆ, ಆ ಥರ ಏನಾದರೂ ರೋಗ ಏನಾದರೂ ಬಂದ್ರೆ ನಮ್ಮ ಗುಲ್ಬರ್ಗಾದಲ್ಲಿರೋ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಹೋಗ್ತೀವಿ. ಅಲ್ಲಿ ಸೈಂಟಿಸ್ಟ್ಗಳಿಗೆಲ್ಲ ಫೋನಲ್ಲಿ ಮಾತ್ರ WhatsApp ಹಾಕಿದ್ರು ನೋಡ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಹೋಗಿ ಇದು ಮಾಡಿದ್ರು ನಮಗೆಲ್ಲ ರೆಸ್ಪಾನ್ಸ್ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ತರ ರಾಜು ತೆಂಗಲ್ಗಿ ಸರ್ ಅಂತ ಹೇಳಿದ್ದಾರೆ, ಅವರೆಲ್ಲ ನಮಗೆಲ್ಲ ಬಹಳ ಸಹಾಯ ಮಾಡ್ತಾರೆ.
ಹ್ಮ್ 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 ಹ್ಮ್
ಎಲ್ಲ ನಮ್ ಬೆಳೆದಲ್ಲಿ ಆಯ್ತು, dragon fruit ಆಯ್ತು, ಮಾವಿನ ಗಿಡ ಆಯ್ತು, ಅದೇ ರೀತಿ ಕಲ್ಲಂಗಡಿ, ಯಾವುದೇ ತರ ನಮ್ ಹೊಲದೊಳಗೆ ಏನಾದ್ರು ಇದ್ರೆ ರಾಜು ತೆಂಗಲ್ಗಿ ಸರ್ ಅವರೆಲ್ಲ ಹೆಲ್ಪ್ ಮಾಡ್ತಾರೆ ನಮ್ಗೆ.
ಹ್ಮ್. ಸರ್, ಸಾಮಾನ್ಯವಾಗಿ ನಮ್ಮ ಕಲಬುರಗಿ ಭಾಗ ಅಂದ್ರೆ ಬಿಸಿಲುನಾಡು, ಮಳೆ ಕಡಿಮೆ, ಮತ್ತೆ ನೀರಿನ ಸಮಸ್ಯೆ ಇರ್ತದೆ.
ಹಾ. ಹಾ. ಹಾ.
ಹಂಗಾಗಿ ಜಾಸ್ತಿ ಒಣ ಬೇಸಾಯ ಮಾಡೋದೇ ಬಹಳ.
ಹಾ ಸರ್.
ನೀವು ವಿಶೇಷ ವಿಶೇಷ ಬೆಳೆಗಳನ್ನ ಬೆಳೆದ್ರಿ, ಯಾವ ತರ ಸರ್?
ಹಾ. ನಮ್ದು ಮುಂಚೆ ಏನೂ ಇರ್ಲಿಲ್ಲ ಸರ್, ಇದು ಅಷ್ಟು ತೊಗರಿನೇ ಹಾಕ್ಬಿಡ್ತಿದ್ವಿ.
ಹ್ಮ್
ನಾವೇನ್ ಮುಂಚೆ ಬರ್ತಿರ್ಲಿಲ್ಲ, ಏನಿರ್ಲಿಲ್ಲ. ನಮ್ದು ಎಜುಕೇಶನ್ ITI ಮುಗ್ದಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ನಾವು ಮೂವರು ಜನ ಅಣ್ಣ ತಮ್ಮದಿರು.
ಹ್ಮ್
ಅದಾದ್ಮೇಲೆ ಅವರೆಲ್ಲ ಓದಿ ಮಾಡಿ ನೋಡಮ್ಮಿ ಹೊಲ್ ಕಡೆ ನೋಡಮ್, ಆಸಕ್ತಿ ಕೊಡಮ್ಮಿ ಅಂತಂತೇಳಿ ಬೋರ್ವೆಲ್ ಹಾಕ್ಸಿದ್ ಸರ್. ಬೋರ್ವೆಲ್ ಹಾಕ್ಸಿದ್ಮೇಲೆ ನೀರ್ ಬಿತ್ತು ದೇವ್ರದ್ದು ಅನುಗ್ರಹದಿಂದ. ಬಿದ್ದಾದ್ಮೇಲೆ ನಮ್ಮ ಅಪ್ಪಾಜಿ ಅವರೆಲ್ಲ ಕೇಳಿದ್ರೆ ಈ ತರ ಹೊಸದ ನೋಡಮ್ಮಿ ಹಚ್ಚಮ್ಮಿ ಅಂತಂತಂದ್ರು.
ಹ್ಮ್
ಅದಕ್ಕೆ dragon fruit ಅದ ಎಲ್ಲ ಹಚ್ಚಿದೇವ್ ಸರ್. ಅದ್ ಹಚ್ಚಿ ನಮ್ದೆಲ್ಲ ನಾವೆಲ್ಲ ಇದೇ ಮಾಡ್ತೇವೆ ಸರ್. ಅವ್ನ ಕೆಲಸ ಇದೆ.
ಹ್ಮ್ ಹ್ಮ್ ಹ್ಮ್
ನಮ್ದು ಒಬ್ಬ ತಮ್ಮ ಟೊಯೋಟಾ ಕಂಪ್ನಿಲಿ ಕೆಲಸ ಮಾಡ್ತಾನೆ ಸರ್.
ಹ್ಮ್ ಹ್ಮ್ ಹ್ಮ್.
ಇದ್ರೊಳಗೆ ಕಂಪ್ಯೂಟರ್ ಇದ್ರೊಳಗೆ ಮಾಡ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಈ ತರ ಮಾಡ್ಕೊಂಡು ಹೋಗ್ತಾ ಇದ್ದೆ ಸರ್.
ಒಟ್ಟ ನಿಮ್ ತಂದೆಯವ್ರ ಸಪೋರ್ಟ್ ಆದ್ರಿ?
ನಮ್ಮ ತಂದೆಯವ್ರ ಸಪೋರ್ಟ್ ಜಾಸ್ತಿ ಸರ್.
ಹ್ಮ್ ಹ್ಮ್ ಹ್ಮ್.
ಅದ್ರೊಳಗೆ ನಂದು ಸ್ಪೆಷಲಿ ಸರ್, ನನಗೆ ಸಪೋರ್ಟ್ ಸ್ಪೆಷಲಿ ನಮ್ಮ ತಂದೆರಿಗೆ ಯಾರಿಗಿಲ್ಲ, ಅದ್ರೊಳಗೆ ನನಗೆ ಸ್ಪೆಷಲಿ ಹೆಚ್ಚಿಗೆ ಸರ್.
ಹ್ಮ್ ಹ್ಮ್. ಹೌದು. ಓಕೆ ಸರ್, ಹೊಸ ಹೊಸ ಪ್ರಯತ್ನ ಮಾಡ್ತಾ ಇದ್ದೀರಿ.
ಹಾಂ ಸರ್.
ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ರಿ.
ಹಾಂ ಸರ್.
ಒಳ್ಳೆ ತೋಟ ಡೆವಲಪ್ ಮಾಡ್ರಿ. ಮತ್ತೊಂದ್ ಸತಿ ನಿಮ್ ತೋಟಕ್ಕೆ ವಿಸಿಟ್ ಮಾಡ್ತೀನಿ sir.
ಹಾಂ ಸರ್. Thank you sir.
ನಮಸ್ಕಾರ ರೀ.
ನಮಸ್ಕಾರ ಸರ್.
ನಮಸ್ಕಾರಮ್ಮ.
ನಮಸ್ಕಾರ ರೀ.
ಮೊದಲ್ ನಿಮ್ ಕೈ ಮೇಲೆ ಏನೇನ್ ಬೆಳಿತಿದ್ರಿ, ಹೆಂಗಿತ್ತು? ಈಗ ನಿಮ್ ಮಗ ಯಾವ ತರ ಮಾಡ್ಯಾನ್ರಿ?
ಏನೇ ನಮ್ಮ ಏನಿಲ್ಲ ನೋಡ್ರಿ, ಬೆಳಿತಿಲ್ರಿ, ಒಂದ್ ಚೀಲ ಮಾಲ್ ಒಯ್ತಿದ್ದಿಲ್ರಿ ಸರ್ ಇದ್ರಾಗ.
ಹ್ಮ್ ಹ್ಮ್ ಹ್ಮ್.
ಈಗ ಏನಾಗ್ಯದ್ರಿ, ನಮ್ ಹುಡುಗರು ನನ್ನ ಮಗ ನಾವೆಲ್ಲ ಕಲ್ತ್ ಈಗ 4 ವರ್ಷ ಆಯ್ತ್ರಿ. ಇದು ಬೋರಿಂಗ್ ಹಾಕಿದ್ ಹಿಡ್ದು ಈಗ ನಮ್ ಮಕ್ಕಳೆಲ್ಲಾ ಸಂಪೂರ್ಣ ಆಗಿ ಇದ್ದಿದ್ದೇವ್ ನೋಡ್ರಿ ಈಗ ಎಲ್ಲಾರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಮ್ ಮಗ ಮಾಡ್ಲಾತ್ ಹಿಡ್ದು ನಮ್ಮ ಮೊಮ್ಮಕ್ಕಳು ಅವರು ಎಲ್ಲ ಸರಿಯಾಗಿ ಇದ್ದಿದ್ದೇವೆ ನೋಡ್ರಿ.
ಹ್ಮ್. ಈಗ ಒಕ್ಕಲ್ತನದಾಗ ಏನಿಲ್ಲ ಅಂತ ಪಟ್ಟಣ ಸೇರೋರೆ ಬಾಳ ಆಗ್ಯಾರ.
ಪಟಾನ್ ಸೇರೋರ್ ಆಗ್ಯಾರ ನೋಡ್ರಿ.
ಅಂತವ್ರಿಗೆ ನೀವೇನ್ ಹೇಳ್ತೀರಿ?
ನಾವ್ ಇಲ್ಲೇ ಮಾಡ್ಕೊಲತ್ತಿದೇವ್ ನೋಡ್ರಿ.
ಹ್ಮ್.
ಪಟಾನ್ ಸೇರೋದಿಲ್ಲ ಏನಿಲ್ಲ ನೋಡ್ರಿ. ನಮ್ ಮಗನಿಗೆ ಪಂಪ್ ನೌಕರಿ ಅದ್ರಿ.
ಹ್ಮ್ ಹ್ಮ್.
ಈಗ ನಾವ್ ಇಲ್ಲೇ ನಮ್ಮ ಮಗ ಎಲ್ಲ ಇಲ್ಲೇ ಸರ್ ಖರ್ಚು ಮಾಡಿ ಎಲ್ಲ ಇಲ್ಲೇ ಮಾಡ್ಬಿಡ್ಲತ್ತಿದೇವ್ ನೋಡ್ರಿ, ಮಾಡ್ಲತ್ತಿದೇವ್ ನೋಡ್ರಿ ನಮ್ ಹುಡುಗರು ನಾವೆಲ್ಲ.
ಹ್ಮ್ ಹ್ಮ್
ಏನ್ ಒಬ್ಬ ಸಾಲಿಗ್ ಹೋಗ್ಯಾನ್ರಿ ಬೆಂಗಳೂರು, ಈಗ ಒಬ್ಬ ಇಲ್ಲೇ ಕಲೀಲತ್ತನ್ರಿ ಇನ್ನೊಬ್ಬ, ಇವ ಒಬ್ಬ ಇಲ್ಲಿಗೆ ಇಲ್ಲೇ ಇದು ಮಾಡಿಬಿಟ್ಟಿದೇವ್ರಿ ಇಲ್ಲೇ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಹ್ಞೂ ರೀ.
ಹ್ಮ್ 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 ಹ್ಮ್.
ಅದೇ ಜೋಳ ಅದೇ ತೊಗರಿ ಅಂತ ಹೇಳಿ ಅನ್ನೋ ಅಂಬದಿಲ್ರಿ. ಈಗ ನಮ್ ಹುಡುಗರೆಲ್ಲಾ ಹುಷಾರಾಗಿ ಮಾಡ್ಕೊಲತ್ತ ಕಡಿದೆಲ್ಲ ಇದು ಆಗ್ಲತ್ತದ ನೋಡ್ರಿ ಸರ್.
ಎಲ್ಲಾ ತರದ ಹಣ್ಣುಗಳು.
ಎಲ್ಲಾ ತರದ ಹಣ್ಣುಗಳು ಮಾಡಿ ಬಿಟ್ಟಿದೇವ್ರಿ. ಎಲ್ಲಾ ತರ ಹಣ್ಣವ್ರಿ ಸಾಬ ನೋಡ, ಎಲ್ಲಾ ತರದ ಹಣ್ಣವ್ರಿ.
ಹ್ಮ್. ಹ್ಮ್ ಹ್ಮ್.
ಏನ್ ಯಾವ ಹಣ್ಣಿಲ್ಲ ಮಪ್ಲೆ ಇಲ್ಲ ನೋಡ್ರಿ ಸರ್.
ಹ್ಮ್. ನಿಮ್ಗೆ ಹೆಂಗ್ ಖುಷಿ ಆಗ್ಯದ್ರಿ?
ಖುಷಿ ಆಗ್ಯದ್ರಿ ನಮಗ್. ನಮ್ ಮಗ ಮಾಡಿದ್ ಹಿಡ್ದು ನಮ್ ಮೊಮ್ಮಕ್ಕಳು ಮಾಡ ಹಿಡ್ದು ಖುಷಿ ಆಗ್ಯದ್ರಿ ನಮಗ್.
ಹ್ಮ್ ಹ್ಮ್ ಹ್ಮ್.
ಎಲ್ಲಾ ಸಂಪೂರ್ಣ ಆಗಿ ಇದ್ದಿದೇವ್ ನೋಡ್ರಿ ಸರ್.
ಓಕೆ. ಓಕೆ, ನಮಸ್ಕಾರಮ್ಮ.
ಹಾ ರೀ, ನಮಸ್ಕಾರ ರೀ.